ಇವತ್ತು ಏನಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದರೆ ವ್ಯೂ ಸಿಗುತ್ತೆ. ಅದ್ರಲ್ಲಿ ಏನಾಗಲ್ಲ, ಏನಿದೆ ಅವನು ಒಳಗಿದ್ದಾನೆ, ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯಬೇಕು. ಬಟ್ ಡೀಲ್ಸಾ ಇಲ್ಲ, ವಿಜಯಲಕ್ಷ್ಮಿ ಹೋದರು, ಅದಕ್ಕೆ ಅರ್ಥ ಇಲ್ಲ. I don't know, ಅದು ನ್ಯೂಸ್. ಅದು ನೀವು ಯಾವುದು ನೋಡಿ, ಮೇಜರ್ ನ್ಯೂಸ್ ಅದೇ ಇರೋದು. ವಿಜಯಲಕ್ಷ್ಮಿ ಹೋದ್ರು, ಅವ್ರ ತಾಯಿ ಹೋದ್ರು, ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ, ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ. ಅವ್ನು ಬೆರಳು ಹಾಗೆ ಮಾಡ್ದ, ಇವ್ನು ಹಂಗೆ ಮಾಡ್ದಾನೆ, ಅವ್ನು ಹೆಂಗೆ ಮಾಡ್ತಾನೆ, ಯಾರಿಗೆ ನಮಗೇನು ಸಂಬಂಧ ಬರುತ್ತೆ? ಆಮೇಲೆ ಚಿತ್ರರಂಗ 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 ಅಲ್ಲ ಅದು, ಅದು ಶೂಟಿಂಗಲ್ಲಿ ಆಗಿದ್ದ ವಿಷಯನೇ ಅಲ್ಲ, ಅದು ಪರ್ಸನಲ್ ಆಗಿದ್ದ ವಿಷಯ.
ಆದರೆ ಅಲ್ಲಿ ಹೋದವರು ಕೆಲವರು, ಈಗ ಬೆಂಗಳೂರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋದಾಗ ವಾಪಸ್ ಬರಬೇಕಾದ್ರೆ ಮೀಡಿಯಾದವ್ರನ್ನ ಕರ್ಕೊಂಡೇ ಅವ್ರು ಮಾತಾಡೋದು ತುಂಬ ಜನ ಇದ್ದಾರೆ.
ಇಲ್ಲ ಇಲ್ಲ, ಅಲ್ಲಿ
ನಾನು ಹೋಗಿದ್ದೀನಿ ಅಂತ ಹೇಳಕ್ಕೆ.
ಇಲ್ಲ ಪಬ್ಲಿಸಿಟಿ ನಾನು ಹೇಳಿದಲ್ಲ. ಈಗ ನಾನು ಮೊನ್ನೆ ಯಾರ ಹತ್ರ ಕೇಳಿದೆ, ನಾನು ಮೊನ್ನೆ ಸಮಿತಿ ಮಾಡಬೇಕು ಅಂತ ಕೇಳಿದೆ, ಪಬ್ಲಿಸಿಟಿ ಅಂತಾರೆ. ಯಾಕಂದ್ರೆ ನಾನು ಕಾಣಲ್ಲ ಅಂದರೆ ಪಬ್ಲಿಸಿಟಿ. ಈಗ ಎವ್ರಿಬಡಿ is into marketing. ಅವ್ರು ಏನಂದರೆ ಏನೋ ಒಂದು ಹೇಳಿದರೆ ಏನೋ ನ್ಯೂಸ್ ಆಗುತ್ತೆ, ನಾನು ಮಾರ್ಕೆಟಲ್ಲಿ ಇರ್ತೀನಿ, ನಾಲ್ಕು ಜನ ನೋಡ್ತಾರೆ ಅಂತ. ಇದು this an issue. ಅವರೇ ನಂಗೆ ಗೊತ್ತಿಲ್ಲ, ಈ ಪ್ರೆಸ್ಸೇ ಹೋಗುತ್ತಾರ ಅಥವಾ ಅವರೇ ಬಂದು ಹೇಳ್ತಾರೆ ಅಂತ. It is they are going for publicity. And ಒಂದು ಅವನ್ ಸಿ, ನಾವು ವರ್ಕ್ ಮಾಡಿದ್ದೀವಿ, ಕಂಪ್ಯಾಷನ್ ಇದೆ, ಹೊರಗಡೆ ಬರಬೇಕು ಆ್ಯಸ್ ಅ ಫ್ರೆಂಡ್, ಆ ಹೊರಗಡೆ ಬರ್ಬೇಕಂತಿದೆ. ಹೊರಗಡೆ ಬರ್ಬೇಕು ನಮ್ಗೆ ಅನ್ಸ್ಬೋದು, but law is taking its own course. ನಮಗೆ ಅಗೇನ್ಸ್ಟ್ ಅಂತ ಹೇಳೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ. Law is taking its course. ಅವನಿಗೇನ ಹೊರಗಡೆ ಬರುತ್ತೆ, ಅವನು ಏಟಿಂದ ಹೋಗಿದ್ದ ಅಥವಾ ಬೇರೆಯವರಿಂದ ಹೋಗಿದ್ದ, it's a long long subject. ನಮಗೂ ಗೊತ್ತಿಲ್ಲ ಅಲ್ಲಿ ಏನು ನಡೆದಿದೆ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ ಪೊಲೀಸ್ನವರು ಒಬ್ಬ ಸೆಲೆಬ್ರಿಟಿಯನ್ನು ನೋಡದೆ ನೀಟಾಗಿ ಚಾರ್ಜ್ ಶೀಟ್ ಹಾಕಿದ್ರೆ ಎಲ್ಲ they are doing the job. So basically ನಮಗೆ ಅದರಲ್ಲಿ ಸಂಬಂಧ ಇಲ್ಲ. ನಾವು ನಿಂತ್ಕೊಂಡು ನಿಮ್ಮ ಥರ ನಾವು ನೋಡೋದು ಏನಾಗುತ್ತೆ ಅಂತ. ಹೊರಗಡೆ ಬಂದರೆ ಡೆಫಿನೆಟ್ ಆಗಿ will be happy. But ತಪ್ಪಿತಸ್ಥ ಅಂದರೆ law of the land has to take its course.